ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಎಲ್ಲ ಕನ್ನಡ ಮನಸ್ಸುಗಳಿಗೆ ಸ್ವಾಗತ, ಸುಸ್ವಾಗತ. ಭಾಳ ಮಂದಿಗೆ ಈ ಪ್ರಶ್ನೆ ಮನಸ್ಸೊಳಗೆ ಬಂದಿರ್ತದ ಅಂತ ನಾನು ಅನ್ಕೊಂಡಿನಿ. ಯಾಕಂದ್ರೆ ನನಗೂ ಭಾಳ ಸಲ ಬಂದದ ಈ ಪ್ರಶ್ನೆ. ಪ್ರಶ್ನೆ ಏನಂದ್ರೆ, ಮನಸ್ಸು ಯಾಕೆ ಇಷ್ಟೊಂದು ಚಂಚಲ? ಹೌದಲ್ಲ, ಯಾವಾಗಲೂ ಮಂಗ್ಯನ್ ಥರ ಜಿಗಿತಿರ್ತದ, 5 ನಿಮಿಷ ಒಮ್ಮೊಮ್ಮೆ ಬದಲಾಗ್ತಿರ್ತದ. ಅದಕ್ಕೆ ಈ ಪ್ರಶ್ನೆ. ನನ್ನ ಪ್ರಶ್ನೆಗಳಿಗೆ ಉತ್ತರ ನನಗೇನು ಬೇಕಾಗಿಲ್ಲ ಅಂತ ನಿಮಗೆ ಆಲ್ರೆಡಿ ಗೊತ್ತದ. ಆದ್ರೆ ಬರೀ ಪ್ರಶ್ನೆ ಭಾಳ ಮುಖ್ಯ ಅಲ್ವಾ? ಬರ್ರಿ, ಕವನ ಓದ್ತೀನಿ, ಕೇಳಿ ನೋಡ್ರಿ. ಕವನದ ಹೆಸರು ಮನಸ್ಸ್ಯಾಕೆ ಇಷ್ಟೊಂದು ಚಂಚಲ. ಮನಸ್ಸ್ಯಾಕೆ ಇಷ್ಟೊಂದು ಚಂಚಲ, ಓ ದೇವ ನಾನಾದೆ ಬಹು ವಿರಳ. ಕೆಲಸವ ಮರೆತು ಮಾಡಿದೆ ಸಮಯ ವ್ಯರ್ಥ, ಇನ್ನೂ ತಿಳಿಯುತ್ತಿಲ್ಲ ಈ ಜೀವನದ ನಿಜ ಅರ್ಥ. ಬದುಕೆಂಬ ಅಲೆಗಳ ವಿರುದ್ಧ ಹೋಗುತ್ತಿರುವವನು ನಾನಾ, ಅಥವಾ ಬದುಕಿನೊಳು ಸಿಲುಕಿ ಬಡಿದಾಡುತ್ತಿರುವ ಎಳೆ ಮಾನವ ನಾನಾ? ದುಃಖ ಯಾವುದೋ ಸುಖ ಯಾವುದೋ ತಿಳಿಯದು, ಎಲ್ಲವೂ ನನ್ನ ಬದುಕಲ್ಲಿ ಮೌನ. ಶಾಶ್ವತ ಯಾವುದೋ ಕ್ಷಣಿಕ ಯಾವುದೋ ತಿಳಿಯದೆ ಉಳಿಯುವುದೋ ಈ ನನ್ನ ಆತ್ಮ. ಅಂತರಂಗದೊಳಗೊಬ್ಬ ಕುಳಿತಿರುವ ದೇವ ನುಡಿವನು ಸತ್ಯವೆಂಬ ಮುತ್ತಿನಂಥ ಮಾತನ್ನೇ. ಆಗಾಗ ಕೆಟ್ಟದ್ದು ಬಾಯಲ್ಲಿ ಬಂದು ತಲೆಯಲ್ಲೂ ಸೇರಿ ಆಗುವುದೇಕೆ ಮನಸ್ಸು ಬಹುಭಾರ. ಆಗುವುದೆಂದು ಈ ಮನಸ್ಸು ಹಗುರ, ಸೇರುವುದೋ ಅದು ಬಯಸಿರುವ ತೀರ. ಈ ಬದುಕು ನನ್ನ ಪಾಲಿಗೆ ಅಪರಿಚಿತ ಸಾಗರ. ನನ್ನೊಳಗೆ ನಾನು ಇರುವುದಿಲ್ಲ ಒಮ್ಮೊಮ್ಮೆ, ನಾನೆಂಬುವುದೇ ತುಂಬುವುದು ಪೂರ್ತಿ ಮತ್ತೊಮ್ಮೆ. ನಾನೆಂದರೇನು ನಾನಲ್ಲವೆಂದರೇನು ತಿಳಿಯದೆ ಆದೆ ಸುಮ್ಮನೆ. ಮೌನದೊಳು ಕುಳಿತು ಹುಡುಕಿದೆ ನಾನು ನನ್ನನೆ. ಇದು ಮನಸಾಟ, ಮನಸ್ಸು ಹೇಳುವುದು ಆಗು ನೀ ಮೌನಿ. ಓ ಮನಸ್ಸೇ ಮಾಡದಿರು ನನ್ನನ್ನು ಚಿರಮೌನಿ. ಓ ಮನಸ್ಸೇ ಮಾಡದಿರು ನನ್ನನ್ನು ಚಿರಮೌನಿ. ಇಂತಿ ನಿಮ್ಮೊಳಗೊಬ್ಬ ಆಕಾಶ್ ಕನ್ನಡಿಗ. ಧನ್ಯವಾದಗಳು.